ಎಷ್ಟು ಸೀಟ್ ಬರ್ಬೋದು ನಿಮ್ಮ?
ಆಗ್ಬೋದು ಅನ್ನೋಕ್ಕಿಂತ ಆಗುತ್ತನ.
ಅವ್ರ ಮುಖ ಕೂಡ ನೋಡಿಲ್ಲ ಇನ್ನೂವರೆಗಾದ್ರೆ ನಾವು. ಬರೀ ಪೋಸ್ಟ್ರಲ್ಲಿ ಮಾತ್ರ ನೋಡ್ಬೋದು ನಾವು.
ಈಗ ಅಮರೇಶ್ ನಾಯಕರ ಮೇಲೂ ಆರೋಪ ಇದಲ್ಲ, ಅಂದ್ರೆ ಐದು ವರ್ಷ ಆಡಳಿತ ಇದ್ರು ಅವ್ರು ಏನು ಒಬ್ರಿಗೆ ಜನಗಳಿಗೆ ಭೇಟಿ ಕೊಟ್ಟಿಲ್ಲ, ಬಂದಿಲ್ಲ ಊರುಗಳಿಗೆ ಅಂತೇಳಿ.
ನಮಗೆ ನಾ
ಅದ ನಮಸ್ತೆ, ನಮ್ಮ ಹೆಸರು ಬಸವರಾಜ್, ಯಾವ ಊರು?
ನಮಸ್ತೆ, ಹೆಸರು ಬಸವರಾಜ್ ಅಂತ, ಹಾಂ, ಚಿಂಚೋಡಿ ಅಂತ.
ಚಿಂಚೋಡಿ.
ಹ್ಞೂ
ಈಗ ಲೋಕಸಭೆ ಎಲೆಕ್ಷನ್ ರಿಸಲ್ಟ್ ಬರುತ್ತೆ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ.
ಹ್ಞೂ ನಮ್ಮ ಜಿ ಕುಮಾರ್ ನಾಯಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ರಾಯಚೂರು ಎಂ ಪಿ ಯಾರು ಆಗ್ಬೋದು? ಜಿ ಕುಮಾರ್ ನಾಯಕ್ ಆಗ್ಬೋದಾ?
ಹಾಂ,
ಈಗ ಅಂದ್ರೆ ನೀವು ಓಟ್ ಅದೇ ಕಾಂಗ್ರೆಸ್ ಮಾಡಿದ್ರೆ ಜಿ ಕುಮಾರ್ ನಾಯಕ್ ಅವ್ರಿಗೆ?
ಇಲ್ಲ, ನಾವು ಮತ್ತೆ ಯಾರಿಗೆ ಹಾಕಿದ್ವಿ ಅಂತ ಹೇಳೋಕ್ಕಾಗಲ್ಲ, ಬಟ್ ಅವ್ರು ಬರ್ತಾರಂತ ನಮ್ಗೆ ಗೆಸ್ ಮಾಡ್ಬೋದು.
ಹ್ಞೂ ಗೆಸ್ ಮಾಡ್ಬೋದು.
ಹಾಂ,
ಅಂದ್ರೆ ಹೆಂಗೆ ಯಾವ ಥರ ಬರ್ಬೋದು ಅಂತ? ಈಗ ಹೊಸಬರು ಈಗ ನಮ್ಮ ರಾಯಚೂರು ತಾಲೂಕಿಗೆ ಭಾಳಷ್ಟು ಪರಿಚಯ ಇಲ್ಲ ಜನಗಳಿಗೆ.
ಸರ್, ನಾವು ಹೊಸಬ್ರು ಹೌದು, ಈಗ ಐದು ವರ್ಷ ನೋಡಿಬಿಟ್ಟಿವಲ್ಲ ಅಮರೀಶ್ ನಾಯಕ್ ಅವ್ರನ್ನ, ಅವ್ರ ಮುಖ ಕೂಡ ನೋಡಿಲ್ಲ ಇನ್ನೂವರೆಗಾದ್ರೆ ನಾವು.
ಹಾಂ ಹಾಂ ಹಾಂ
ಬರೀ ಪೋಸ್ಟ್ರಲ್ಲಿ ಮಾತ್ರ ನೋಡ್ಬೋದು ನಾವು. ಅದಕ್ಕೋಸ್ಕರ ನಾವು ನಾ ಮಾತ್ರ ಹೇಳ್ತಿಲ್ಲ, ಇಡೀ ಜಿಲ್ಲೆದಲ್ಲಿ ಜನ ಎಲ್ಲರೂ ಹೇಳ್ತಾ ಇದ್ದಾರೆ ಅದನ್ನು.
ಅಂದರೆ ಜನಗಳಿಗೆ ಸರಿಯಾಗಿ ಭೇಟಿ ಕೊಟ್ಟು ಮುಖನೇ ತೋರಿಸಿಲ್ಲ ಅವರು ಫಸ್ಟ್ ಆಫ್ ಆಲ್.
ಭೇಟಿ ಇಲ್ಲ, ಮುಖನೇ ತೋರಿಸಿಲ್ಲ, ಏನೂ ಇಲ್ಲ, ಅವರಿಂದ ಲಾಭನೇ ಆಗಿಲ್ಲ.
ಈಗ ಐದು ವರ್ಷ ಅಧಿಕಾರ ಮಾಡಿದಲ್ಲ, ಈಗ ಆ ಕೆಲಸದ ಬಗ್ಗೆ ಏನು ಹೇಳ್ತಾರೆ ನೀವು?
ಅಭಿವೃದ್ಧಿ ಏನಾಗಿದೆ ನಮಗೆ ಒಂದು ಚೂರು ಬಂದಿಲ್ಲ ನಮ್ಮ ಭಾಗಕ್ಕಂತ, ಏನು ಅವ್ರ ಹೆಸರಿಲ್ಲ, ಒಂದು ಶಾಸನ ಕೂಡ ನೋಡಿಲ್ಲ ಇಲ್ಲಿವರೆಗಾದ್ರೆ ನಾವು.
ಗೊತ್ತಿಲ್ಲ. ಹಾಂ,
ಅದಕ್ಕೋಸ್ಕರ ಹೊಸ ಮುಖ ಆಗಿರೋದ್ರಿಂದ ಕಾಂಗ್ರೆಸ್ ಬರ್ಬೋದು ಅಂತ ನಮ್ಮ ಅಭಿಪ್ರಾಯ.
ಕಾಂಗ್ರೆಸ್ ಬರ್ಬೋದು ಅಂತ.
ಹಾಂ,
ಈಗ ಕೇಂದ್ರದಲ್ಲಿ ಸೀಟ್ ಎಷ್ಟು ಬರ್ಬೋದು ಬಿ ಜೆ ಪಿಗೆ ಅಥವಾ ಕಾಂಗ್ರೆಸ್ಗೆ, ಏನಾದ್ರು ಐಡಿಯಾ?
ಅಲ್ಲಿ ರೇಟ್ ಹೇಳ್ಬೇಕಂದ್ರೆ ಇವಾಗ ಮೋದಿ ಅಲೆ ಅಂತಿತ್ತು ಹೋದ ವರ್ಷ, ಇವಾಗ ಮೋದಿ ಅಲೆ ಇಲ್ಲ.
ಹಾಂ,
ಇವಾಗ ಇವಾಗ ಜನರೆಲ್ಲ ಗೊತ್ತಾಗೈತಿ ಮೋದಿದು ಏನಂತ.
ಇಲ್ಲ.
ಈಗ ಸ್ವಲ್ಪ ಬದಲಾವಣೆ ಆಗ್ಬೋದಂತ ನಮ್ಮಲ್ಲಿ ಅಭಿಪ್ರಾಯ.
ಅಂದ್ರೆ ಪ್ರಧಾನಮಂತ್ರಿ ಯಾರು ಆಗ್ಬೋದು?
ಪ್ರಧಾನಿ ಮಂತ್ರಿ ಅಂದರೆ ರಾಹುಲ್ ಗಾಂಧಿ ಅಂತ ಹೇಳ್ಬೋದು ನಾವು, ಆಗ್ಬೋದು ಚಾನ್ಸಸ್ ಐತೆ.
ರಾಹುಲ್ ಗಾಂಧಿ ಆಗ್ಬೋದು. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸೀಟ್ ಎಷ್ಟು ಬರ್ಬೋದು ಅಂದ್ರೆ ಕಾಂಗ್ರೆಸ್ ಅಥವಾ B J P?
Congress seat ನಾವು ಅಧಿಕಾರಕ್ಕೆ ಎಷ್ಟು ಬೇಕು ಅಷ್ಟು ಬರ್ಬೋದಂತ ನಮ್ಮಲ್ಲಿ ಗೆಸ್ ಐತೆ.
ಎಸ್ ಅಲ್ಲ, ಅಂದಾಜು ಇಷ್ಟು ಇರ್ತಲ್ಲ ನಂಬರ್ಸ್, ಇಷ್ಟು ನಂಬರ್ಸ್ ಬರ್ಬೋದು ಕಾಂಗ್ರೆಸ್ಗೆ ಅಥವಾ ಬಿ ಜೆ ಪಿ.
ಇನ್ನೂರ ಮೇಲೆ ಬರ್ಬೋದು.
ಈಗ ಹೋದ ಸಾರಿದ ಎಷ್ಟು ಇಪ್ಪತ್ತೈದು ಸೀಟ್ ಗೆದ್ದಿತ್ತು ಬಿ ಜೆ ಪಿ, ಆಮೇಲೆ ಕಾಂಗ್ರೆಸ್ ಒಂದು, ಜೆ ಡಿ ಎಸ್ ಒಂದು, ಅಭ್ಯ ಇದು ಪಕ್ಷೇತರ ಅಭ್ಯರ್ಥಿ ಒಬ್ಬರು ಗೆದ್ದಿದ್ರು.
ಹೌದು. ಹ್ಞೂ ಸರಿ, ನಾ
ಅಂದ್ರೆ ಈ ಸಾರಿ ಎಷ್ಟು ಬರ್ಬೋದು ಬಿ ಜೆ ಪಿಗೆ? ಇಪ್ಪತ್ತೈದು ಗೆದ್ದಲ್ಲ, ಈಗ ಅಷ್ಟು ಬರ್ತದೆ ಏನು ಕಡಿಮೆ ಬರ್ಬೋದು? ಏನು ಕಮ್ಮಿ ಬರುತ್ತೆ ಅಂದ್ರೆ ಅಂದಾಜು ಎಷ್ಟು?
ಕಮ್ಮಿ ಬರಂತ ಅದಕ್ಕೆ ಹತ್ತರೊಳಗಡೆ ಬರ್ಬೋದು ಅದು.
ಹತ್ತರೊಳಗಡೆ ಬರ್ಬೋದು ಅಂದ್ರೆ ಕಾಂಗ್ರೆಸ್ ಜಾಸ್ತಿ ಬರುತ್ತೆ.
ಹತ್ತರ ಮೇಲೆ ದಾಟಲ್ಲ ಅವ್ರು, ಬಿ ಜೆ ಪಿ ಅವರು ಹತ್ತರ ಮೇಲೆ ದಾಟಲ್ಲ.
ಓಕೆ. ಈಗ ಸ್ಥಳೀಯ ಎಮ್ ಎಲ್ ಬಗ್ಗೆ ಏನು ಹೇಳ್ತಾರೆ ನೀವು?
ಸ್ಥಳೀಯ ಎಮ್ ಎಲ್ ಬಗ್ಗೆ ಏನಿಲ್ಲ ಇವಾಗ, ಅವ್ರು ಅಧಿಕಾರಲ್ಲಿಲ್ಲ ಅವರಿಗೆ.
ಅಧಿಕಾರ ಅಲ್ಲ, ಎಮ್ ಎಲ್ ಎ ಅಲ್ರಿ ಅವ್ರ ಬಗ್ಗೆ.
ಎಮ್ ಎಲ್ ಇವರ ಜೆ ಡಿ ಎಸ್ ಅವ್ರಿಗೆ, ಅವರು ಒಂದು ವರ್ಷ ಆಯಿತು.
ಹಾಂ, ಜೆ ಡಿ ಎಸ್. ಈಗ ಒಂದು ವರ್ಷ ಆಯಿತು, ಈಗ ವಿಧಾನಸಭೆ ಎಲೆಕ್ಷನ್ ಮುಗಿದು ಒಂದು ವರ್ಷ ಆಯಿತು.
ಹ್ಞೂ
ಎಲೆಕ್ಷನ್ ಮುಂಚೆ ಭಾಳಷ್ಟು ಭರವಸೆಗಳು ಕೊಟ್ಟಿದ್ರು ನಮ್ಮ ತಾಲೂಕಿಗೆ, ನಾವು ಸಾಕಷ್ಟು ಈ ಕಾರ್ಯಗಳು ಮಾಡ್ತೀವಿ ಅಂತೇಳಿ.
ಹಾಂ,
ಈಗ ಒಂದು ವರ್ಷ ಆಯ್ತಲ್ಲ, ಏನಾದರೂ ಬದಲಾವಣೆ ತಂದಿದ್ದಾರನ ಅಂತ?
ಇನ್ನು ಬದಲಾವಣೆ ಕಾಣ್ತದೆ ಇವಾಗ, ಇನ್ನು ಅಷ್ಟೊಂದು ಚುರುಕಾಗಿಲ್ಲ ಅಭಿವೃದ್ಧಿ, ಕುಂಠಿತವಾಗೈತೆ, ಚುರುಕಾಗಿಲ್ಲ.
ಹಾಂ, ಚುರುಕಾಗಿಲ್ಲ. ಏನು ಮುಂದೆ ಏನೋ ಸ್ವಲ್ಪ ನೋಡ್ಬೋದು, ಇನ್ನು ಚಾನ್ಸ್ ಇದಲ್ಲ, ಇನ್ನು ನಾಲ್ಕು ವರ್ಷ ಇದೆ.
ನೋಡ್ಬೇಕು, ಅದಕ್ಕೆ ಕಾಯ್ದು ನೋಡ್ಬೇಕು ನಾವು ಮುಂದೆ ಏನಾಗುತ್ತಂತ.
ಅಂದರೆ ಈಗ ಈಗ ಕುಮಾರ್ ನಾಯ್ಕ ಇರ್ಬೋದು ಅಂತ ಹೇಳಿದ್ರಲ್ಲ, ಅದಕ್ಕೆ ಕಾರಣಗಳೇನು? ಅಮರೇಶ್ ನಾಯ್ಕ ಅದೇ ಜನಗಳು ಭೇಟಿ ಕೊಟ್ಟಿಲ್ಲ ಅಂತವಾ ಏನದು ಈ ಕಾಂಗ್ರೆಸ್ ಗ್ಯಾರಂಟಿಗಳು ಅಂತವೇನು?
ಕಾರಣಗಳಂತಂದರೆ ಇವರು ಬಿ ಜೆ ಪಿ ಇದ್ರಲ್ಲ ಸಂಸದರು, ಅವ್ರ ಕಾರಣನೇ ಈ ಹೊಸ ಮುಖ ನೋಡಿ ಹಾಕಿದಾರೆ ಅಷ್ಟೇ.
ಹ್ಞೂ ಹೊಸ ಈ ಮುಖ ನೋಡಕ್ಕೆ ಇದು
ಹ್ಞೂ ಹೊಸ ಮುಖ ನೋಡೋದಕ್ಕೆ ಬರ್ಬೋದಂತ ಹಂಡ್ರೆಡ್ ಪರ್ಸೆಂಟ್ ಐತೆ ನಮಗೆ.
ಮಲ್ಲೇಶ್ ಅಂತೇಳಿ, ಮೇದಿನಪುರ ವಿದ್ಯಾಧರ.
ಮಲ್ಲೇಶ್, ಯಾವ ಊರು? ಮೈದಾನ್ಪುರ. ಈಗ ಚುನಾವಣೆ ರಿಸಲ್ಟ್ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಬರ್ತದ ಲೋಕಸಭೆದು.
ಹಾಂ ಹಾಂ
ಈಗ ಯಾರಾಗ್ಬೋದು ನಮ್ಮ ರಾಯಚೂರು ಎಂ ಪಿ?
ನನಗನ್ಸಿದ ಮಟ್ಟಿಗೆ ಬಿ ಜೆ ಪಿ ಆಗ್ಬೋದು ಅನ್ಕೋತೀನಿ.
B J P ಆಗ್ಬೋದು.
ಮೋದಿ ಮೇಲೆ ಮೋದಿ ನೋಡಿದರೆ ಬಿ ಜೆ ಪಿ ಆಗೋ ಚಾನ್ಸ್ ಜಾಸ್ತಿ.
ಹಾಂ, ಈಗ ಐದು ವರ್ಷ ಅಧಿಕಾರ ಮಾಡಿದ್ರು ಆಲ್ರೆಡಿ ಅಮರೇಶ್ ನಾಯಕ್ ಅವರು, ಈಗ ಅದ್ರ ಬಗ್ಗೆ ಏನು ಹೇಳ್ತಾರೆ ನೀವು?
ಹಾಂ, ಅದ್ರ ಬಗ್ಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ.
ಅಲ್ಲ, ನಿಮ್ಮ ಜನಗಳ ಅಭಿಪ್ರಾಯ ನಿಮ್ಮ ಮೇಲೆ ನಮ್ದು ಇರ್ತದ, ನೀವೇನು ಹೇಳ್ತಾರೆ ಅದ್ರ ಮೇಲೆ ನಾವು ರಿಪೋರ್ಟ್ ಮಾಡ್ತೀವಿ ಅಲ್ಲಿ.
ಅದು ಕೆಲಸ ಮಾಡಿದ್ದು ಇಂಪಾರ್ಟೆಂಟ್ಕ್ಕಿಂತ ನಮ್ಮ ಮೇಲೆ ಮೋದಿದೇ ಜಾಸ್ತಿ ನೋಡ್ತಾರೆ, ಅದ್ರ ಬಗ್ಗೆನೇ ಜಾಸ್ತಿ ಕಾನ್ಸರ್ಟ್.
ಈಗ ಜಿ ಎ ಕುಮಾರ್ ನಾಯಕ್ ಅವರು ಆಲ್ರೆಡಿ ಡಿ ಸಿ ಆಗಿ ಮೂರು ವರ್ಷ ಕೆಲಸ ಮಾಡಿದಾರೆ ನಮ್ಮಲ್ಲಿ ಬೆಂಗಳೂರು, ಈಗ ನಮ್ಮ ರಾಯಚೂರಲ್ಲಿ ಕೆಲಸ ಮಾಡಿದಾರೆ ಮೂರು ವರ್ಷ.
ಬೆಂಗಳೂರು
ಈಗ ಹೊಸಬ್ರು ಅಂತ ಹೇಳ್ತಾರೆ ಬಿಡಿ, ಈಗ ಅವ್ರ ಬಗ್ಗೆ ಏನು ಹೇಳ್ತಾರೆ ನೀವು?
ಅವ್ರ ಬಗ್ಗೆ ನಮ್ಗೆ ಅಷ್ಟು ಪರಿಚಯ ಇಲ್ಲ. ಇದೇ ಫಸ್ಟೇ ನಾವು ಒಮ್ಮೆ ಈಗ ಈ ಸರಿ ಎಲೆಕ್ಷನ್ ನಿಂತಾಗೆ ಅವ್ರ ಮುಖ ನೋಡಿದ್ದು, ಮುಂಚೆ ಎಲ್ಲ ನೋಡಿಲ್ಲ. ಅಂಬರೀಷ್ ನಾಯಕ್ ಮತ್ತು ಐದು ವರ್ಷ ಆಳ್ವಿಕೆ ಮಾಡಿದರು.
ಈಗ ಅಂಬರೀಷ್ ನಾಯಕರ ಮೇಲೂ ಆರೋಪ ಇದಲ್ಲ, ಅಂದ್ರೆ ಐದು ವರ್ಷ ಆಡಳಿತ ಇದ್ರು ಅವರು ಏನು ಒಬ್ರಿಗೆ ಜನಗಳಿಗೆ ಭೇಟಿ ಕೊಟ್ಟಿಲ್ಲ, ಬಂದಿಲ್ಲ ಊರುಗಳಿಗೆ ಅಂತೇಳಿ.
ನಮಗೆ ಅಲ್ಲಿ ನಮಗೆ ಆರೋಪ ಇದೆ, ಇಲ್ಲ ಅಂತೇನೂ ಇಲ್ಲ. ಆದ್ರ ಮೇಲೆ ನಮ್ಮ ಮೋದಿದೇ, ಮೋದಿ ಮುಖಾಂತರ
ಮೋದಿ ಈಗ ಅಲ್ಲಿ ಕೇಂದ್ರದಲ್ಲಿ ಮೋದಿನೇ ಪ್ರ ಪ್ರಧಾನಮಂತ್ರಿ ಆಗ್ಬೋದಾ?
ಆಗ್ಬೋದು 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 ಅನ್ನೋಕ್ಕಿಂತ ಆಗುತ್ತನ ಆಗ್ತಾರೆ ಎಂಬುದು.
ಆಗ್ಬೋದು. ಎಷ್ಟು ಸೀಟ್ ಬರ್ಬೋದು ನಿಮ್ಮ ಆಗ್ತಾರೆ ಎಷ್ಟು ಸೀಟ್ ಬರ್ಬೋದು ನಿಮ್ಮ ಪ್ರಕಾರ?
ಏ ಅಷ್ಟು ನಾವು ಅಲ್ಲಿ ಅಷ್ಟು ಸೀಟ್ ಅಂತ ಹೇಳೋಕ್ಕಾಗಲ್ಲ.
ಗೊತ್ತಿಲ್ಲ, ಔಟ್ ಆಫ್ ಪ್ರಧಾನಮಂತ್ರಿ ಆಗ್ತಾರ.
ಹಾಂ, ಆಗ ಆಗ್ಬೋದು ಆಗ್ಬೋದು
ಈ ರಾಜ್ಯದಲ್ಲಿ ಎಷ್ಟು ಸೀಟ್ ಬರ್ಬೋದು ನಿಮ್ಮ ಪ್ರಕಾರ ಬಿ ಜೆ ಪಿ?
ಬರುತ್ತೆ, ಮೆಜಾರಿಟಿ ಜಾಸ್ತಿ ಬರುತ್ತೆ ಬಿ ಜೆ ಪಿ, ಅದು ಮಾತ್ರ ಹೇಳ್ಬೋದು. ಹಾಂ,
ಈಗ ಈಗ ಸ್ಥಳೀಯರ ಬಗ್ಗೆ ಏನು ಹೇಳ್ತಾರೆ? ಈಗ ಎಮ್ ಎಲ್ ಎ ಎಲೆಕ್ಷನ್ ಮುಗಿದು ಒಂದು ವರ್ಷ ಆಯಿತು, ಈ ಕರೀಂ ನಾಯಕ್ ಅವರು ಎಮ್ ಎಲ್ ಎ ಆಗಿದಾರ, ಏನೊಂದು ಬದಲಾವಣೆ ಆಗಿದೆ ತಾಲೂಕು?
ತಾಲೂಕು ಬದಲಾವಣೆ ಆಗೋ ಸ್ಥಿತಿಯಲ್ಲಿ ಐತೆ, ಇನ್ನೂ ಅದ್ರ ಬಗ್ಗೆ ಹೇಳೋಕ್ಕಿಲ್ಲ. ಮೇಲೆ ಕಾ ಸರ್ಕಾರ ಕಾಂಗ್ರೆಸ್ ಐತೆ, ಈಗ ಇಲ್ಲಿ ಬದಲಾವಣೆ ಆಗೋದ್ರಾಗ ಐತೆ.
ಹ್ಞೂ
ಈಗ ಹೊಸ್ದಾಗಿ ಎಲ್ಲ ಹೊಸ್ದಾಗಿ ಎಮ್ ಎಲ್ ಎ ಆಗಿದ್ದಾರೆ, ಮತ್ತು ಹೇಳಕ್ಕೆ ಆಗ್ಬೋದು ಆಗ್ಬೋದು ಆಗತ್ತೆ.
ಹ್ಞೂ ಆಗ್ಬೋದು ಮುಂದುವರ್ನ. ಈ ಕಳೆದ ಸಲ ನೀವು ಯಾರಿಗೆ ಹಾಕಿದ್ರಿ vote M L election?
J D S ಹಾಕಿದ್ದು, ಜೆ ಡಿ ಎಸ್ ಆಗ್ಬೋದು ಆಗ್ಬೋದು.
J D ಎಸ್ಗೆ ಹಾಕಿದ್ರಿ. ಸೊ ಬದಲಾವಣೆ ಆಗ್ಬೋದು.